ಸದಿ ಕೂಡಿ ಬರುವ ಕಟಾಕ್ಷದ ಪರತತ್ವ ಅರಪ ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೊಳು, ಇರಲೆನ್ನ ಮಾನಸದೊಳು. ಸ್ವಾನುಭಾವದ ನೆಲೆ ನಾನೇನು ಬಲ್ಲೆನು ಗುರುದೇವ, ನೀವೇ ಒಳಭಕ್ಕು ಏನನ್ನ ನುಡಿಸಿದೊಡೆ ನಾನುಡಿವೆ ಸುಲಭ ಶ್ರೀ ಗುರುವೇ ಕೃಪೆಯಾಗು, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪರಮಾರಾಧ್ಯ ಪಾವನ ಮೂರ್ತಿ ಸದ್ಗುರುಗಳ ಶ್ರೀಪಾದಗಳನ್ನು ಎನ್ನ ಶಿರದರಮನೆಯಲ್ಲಿ ಸ್ಥಾಪಿಸಿಕೊಂಡು ಜಗದಂದೆ ಜಗತ್ಕರ್ತರಾಗಿರತಕ್ಕಂಥ ಸೋಮಲಿಂಗೇಶ್ವರರಲ್ಲಿ ಆರಾಧ್ಯ ತಂದೆ ದಯಾಘನ ಮೂರ್ತಿ ಭಕ್ತರಿಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತವತ್ಸಲ ಸಾಧುಜನ ಮುನಿ ಶ್ರೀ ಶ್ರೀ ಅಮೋಘ ಸಿದ್ದೇಶನ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಿಸಿ, ನಾಡಿನುದ್ದಗಲಕ್ಕೂ ಸಂಚರಿಸಿ ನಾಡನ್ನು ಪಾವನಗೊಳಿಸಿ ಸಕಲ ಮತೋದ್ಧಾರವನ್ನು ಮಾಡಿರತಕ್ಕಂಥ ಶಿವಾವತಾರಿ ಅದ್ವೈತ ಸಾರ್ವಭೌಮ ಶ್ರೀ ಶ್ರೀ ಶ್ರೀಮದ್ ಜಗದ್ಗುರು ಸಿದ್ಧಾರೂಢಜ್ಜನ ಪವಿತ್ರ ಸನ್ನಿಧಾನಕ್ಕೆ ಭಕ್ತಿಯಿಂದ ನಮಿಸಿ, ಸದಾ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಶರಣರಲ್ಲಿ ಕೂಡ ವಂದಿಸಿ, ಈ ಒಂದು ಕ್ಷೇತ್ರದ ಅಧಿಷ್ಠಾನ ದೇವತೆ ಪವಾಡ ಪುರುಷ ಶ್ರೀ ಶ್ರೀ ಸದ್ಗುರು ರುದ್ರಾವಧೂತರ ಪರಮ ಸನ್ನಿಧಾನದಲ್ಲಿ ಕೂಡ ಅನಂತನಂತವಾಗಿ ಭಕ್ತಿಯ ನಮಸ್ಕಾರಗಳನ್ನು ತಿಳಿಸ್ತಾ, ರುದ್ರಾವಧೂತರ 95ನೇ ಪುಣ್ಯಾರಾಧನೆ, 40ನೇ ವೇದಾಂತ ಪರಿಷತ್ನ ಎರಡನೇ ದಿನದ ಸಾಯಂಕಾಲದ ಈ ಸಮಾರಂಭದ ವೇದಿಕೆಯ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ, ನನ್ನಂಥ ಸಾವಿರಾರು ಸಾಧಕರ ಬದುಕನ್ನ ಹದಗೊಳಿಸಿ, ಮುದಗೊಳಿಸಿ, ಲೋಕದಲ್ಲಿ ನಮ್ಮನ್ನ ಮಾನವರಾಗಿ ಮಾಡಿರತಕ್ಕಂಥ, ಮಹದುಪಕಾರವನ್ನು ಮಾಡಿರತಕ್ಕಂಥ, ಬಹಳ ಮಂದಿ ಹೇಳ್ತಾರೆ ನಿರಾಭಾರಿಗಳು, ವೈರಾಗ್ಯ ಮೂರ್ತಿಗಳು ತಿಳ್ಕೊಂಡು ಹೇಳೋದಷ್ಟೇ ಕೇಳಿದ, ಕೃತಿ ಒಳಗೆ ನೋಡಿದ್ರೆ ಪುಣ್ಯಾತ್ಮರ ಎಲ್ಲ ಸ್ವ ಅಂತಕ್ಕಂಥದ್ದು ಕೆಲಸ ಆರಂಭದವ. ಆದರೆ ನಿಜವಾಗಿ ಪುಣ್ಯಾತ್ಮರ ಹೇಳೋದಕ್ಕೂ ಮತ್ತು ತಮ್ಮ ನಡೆಯಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ಕೆ ಏಕೈಕ ಆಧುನಿಕ ದಿನಮಾನದ ಪರಮಪೂಜ್ಯ ವೈರಾಗ್ಯ ಮೂರ್ತಿಗಳು ಯಾರಾದರೂ ಇದ್ದರೆ ಅವರು ಪುಣ್ಯಾತ್ಮರೇ ಸಹಜಾನಂದ ಅಪ್ಪುಗಳು ಅಂತಕ್ಕಂಥದನ್ನ ಅತ್ಯಂತ ಹೃದಯ ತುಂಬಿ ಹೇಳಬೇಕಾಗ್ತದೆ. ಅಂತ ಪರಮಪೂಜ್ಯರ ಶ್ರೀಚರಣವನ್ನ ಎನ್ನ ಮಸ್ತಕದ ಮೇಲೆ ಇರಿಸಿಕೊಂಡು ಅವರ ಪಾದಿಗೆ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ, ಶ್ರೀಮಠದ ಉತ್ತರಾಧಿಕಾರಿಗಳು. ನಿಜವಾಗಿ ಬಂಧುಗಳೇ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೆ. ಗುರುವಿನ ಅಣತೆಯಂತೆ ಗುರುವಿನ ಹೆಜ್ಜೆಯಲ್ಲಿ ಹೆಜ್ಜೆ ಇಡ್ತಕ್ಕಂಥ ಶಿಷ್ಯ ಬಳಗ ಸಿಗುವುದು ಬಹಳ ಅಪರೂಪದ ಇವತ್ತಿನ ದಿನಮಾನದಲ್ಲಿ. ಅಂತ ಒಂದು ಹೆಜ್ಜೆಯನ್ನ ಹೆಜ್ಜೆಯಲ್ಲಿ ಇಡುತ್ತ ಗುರುವಿನ ಆದರ್ಶ ತತ್ವಕ್ಕೆ ಪುಣ್ಯಾತ್ಮರು ವಾರಸುದಾರರಾಗಿರ್ತಕ್ಕಂಥ, ಬಹಳ ಮಂದಿ ಆಸ್ತಿ ಬಹಳ ಇತ್ತಂದ್ರೆ ಮಠಾಧೀಶರು ಮರಿ ಆಗ್ತಕ್ಕಂಥ ಬಹಳ ಅದಾರ. ಆದರೆ ನಿಜವಾಗಿ ಗುರುವಿನ ಆದರ್ಶಗಳಿಗೆ ವಾರಸುದಾರರಾಗಿರ್ತಕ್ಕಂಥವ್ರು ನಮ್ಮೆಲ್ಲರ ಬಾಳಿಗೆ ಬೆಳಕನ್ನು ನಿರಂತರವಾಗಿ ನೀಡ್ತಕ್ಕಂಥ ಪರಮಪೂಜ್ಯ ಶ್ರೋತ್ರಿ ಬ್ರಹ್ಮನಿಷ್ಠ ಕೃಷ್ಣಾನಂದಪ್ಪಗಳ ಶ್ರೀಚರಣದಲ್ಲಿ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನ ಹೇಳಿ, ಈ ಒಂದು ವೇದಿಕೆಯ ಕಾರ್ಯಕ್ರಮದ ನೇತೃತ್ವ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಷಡಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಕೂಡ ಭಕ್ತಿಯಿಂದ ನಮಸ್ಕಾರಗಳು ಹೇಳಿ, ವಿಶೇಷವಾಗಿ ಪರಮ ಪೂಜ್ಯರಾಗಿರ್ತಕ್ಕಂಥವರು ವಿದ್ಯದ ಆರೂಢ ಪರಂಪರೆಯಲ್ಲಿ ಅಪರೂಪವಾಗಿರ್ತಕ್ಕಂಥ ಜ್ಞಾನವನ್ನು ಗಿಟ್ಟಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯ ನಾಗೇಶ್ವರ ಸ್ವಾಮಿಗಳಲ್ಲಿ, ಜ್ಞಾನೇಶ್ವರ ಸ್ವಾಮಿಗಳಲ್ಲಿ, ಸ್ವರೂಪಾನಂದ ಪರಮಪೂಜ್ಯರಲ್ಲಿ, ಪ್ರಭುದೇವರಲ್ಲಿ, ವಿಶೇಷವಾಗಿರ್ತಕ್ಕಂಥ ಶಿವಪುತ್ರ ಅವಧೂತರಲ್ಲಿ, ಶಂಕರಾನಂದರಲ್ಲಿ ಭಕ್ತಿಯಿಂದ ನಮಸ್ಕಾರಗಳನ್ನು ತಿಳಿಸ್ತಾ, ಪಾಲ್ಗೊಂಡಿರ್ತಕ್ಕಂಥ ಸಜ್ಜನ ಸಮಾಜ ಬಂಧುಗಳೇ, ಶ್ರದ್ಧೆಯ ತಾಯಿಂದಿರೇ, ಎಲ್ಲ ಜನನಾಯಕರೇ, ತಮ್ಮೆಲ್ಲರ ವಿಶೇಷವಾಗಿ ನಮ್ಮ ಕೇರೂರು ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಜ್ಯೋತಿರ್ಲಿಂಗ ಶ್ರೀಮಠದ ಪೂಜ್ಯರಲ್ಲಿ ಕೂಡ ನಮಸ್ಕಾರಗಳನ್ನ ಹೇಳಿ, ತಮಗೆಲ್ಲ ಮತ್ತೊಮ್ಮೆ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳಿ, ಬಂಧುಗಳೇ, ಬಹಳ ಅತ್ಯಂತ ಸಣ್ಣ ವಯಸ್ಸಿನಲ್ಲೇ ಮನೆಯನ್ನ ತೊರೆದು ಮತ್ತೊಮ್ಮೆ ವೇದವ್ಯಾಸರ ಕಾರ್ಯವನ್ನ ಮಾಡಿರತಕ್ಕಂಥ ಮಹಾನ್ ತತ್ವಜ್ಞಾನಿ ಯಾರಾದರೂ ಇದ್ರೆ ನಾಡಿನಲ್ಲಿ ಅವರೇ ಪುಣ್ಯಾತ್ಮರೇ ಆದಿಗುರು ಶಂಕರರು ಅಂತಕ್ಕಂಥ ಮಾತನ್ನ ಎಲ್ಲ ಕಡೆ ಕೇಳಲಿಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಅಂತವರ ಅನುಭವದಿಂದ ಬಂದಿರತಕ್ಕಂಥ ಒಂದು ಮಾತನ್ನ ಇವತ್ತು ಚಿಂತನೆಗಿಟ್ಟುಕೊಂಡಿರ್ತಕ್ಕಂಥದ್ದು ಬಂಧುಗಳೇ. ವಿಶೇಷವಾಗಿ ಜಂತು ನಾಮ ನರಜನ್ಮ ದುರ್ಲಭ ಅಂತಕ್ಕಂಥದ್ದು ಆಗಲೇ ಎಲ್ಲ ಪೂಜ್ಯರು ಕೂಡ ಹೇಳ್ಕೊಂಡು ಬಂದಿರತಕ್ಕಂಥದ್ದು, ದಾಸರು ಕೂಡ ಇದರ ಬಗ್ಗೆ ಹೇಳ್ಯಾರ, ನಿಜಗುಣರು ಕೂಡ ಹೇಳ್ಕೊಂಡು ಬಂದಿರತಕ್ಕಂಥದ್ದು, ಭಗವತ್ಪಾದರು ಕೂಡ ಇದನ್ನ ಚಿಂತನೆಗೆ ಹೇಳಿಕೊಂಡು ಬಂದಿರತಕ್ಕಂಥದ್ದು. ಅಂತ ಅಪರೂಪವಾಗಿರತಕ್ಕಂಥ ಮನುಷ್ಯ ಜನ್ಮ ಸಿಗುವುದನ್ನೇ ದುರ್ಲಭ ಅಂತಕ್ಕಂಥ ಮಾತನ್ನ ಹೇಳ್ಯಾರ. ಇಂಥ ಸಿಕ್ಕಿರ್ತಕ್ಕಂಥ ಮನುಷ್ಯ ಜನ್ಮವನ್ನ ಶ್ರೇಷ್ಠವಾದ ಅಂತ ಹೇಳ್ಯಾರ. ಇದಕ್ಕ ಪುಣ್ಯಾತ್ಮರೇ ಶರೀಫರು ಕೂಡ ಹೇಳಿದ್ರು, ಇದೊಂದು ನಡೆದಾಡುವ ಗುಡಿ ಅಂತ ಹೇಳಿದ್ರು. ಇದಕ್ಕೆ ನಡೆದಾಡುವ ಗುಡಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಬಂಧುಗಳೇ, ಬಹಳ ಮಂದಿ ಎಲ್ಲರೂ ಬಹಳ ದೊಡ್ಡದು ಬಹಳ ದೊಡ್ಡದು ಅಂತ ಹೇಳ್ಕೊಂಡು ಬರಾಕತ್ಯಾರ.
ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿಗೆ, ಹಾನಿ ಮಾಡಿಕೊಳ್ಬೇಡ್ರಿ ಅಂತಕ್ಕಂಥ ಮಾತು ಹೇಳ್ಯಾರ. ಮನುಷ್ಯನ ಜನ್ಮ ಆಣಿಕ್ಕಿಂತ ದೊಡ್ಡದೈತಿ, ಡೈನೋಸಾರ್ಕ್ಕಿಂತ ದೊಡ್ಡದೈತೇನೋ? ಹಾನಿ ಮಾಡ್ಕೊಳಕತ್ತಿದಿ, ಹಾನಿ ಎಲ್ಲಿ ಹಾನಿ ಮಾಡ್ಕೊಂಡಿ ಅಂತಕ್ಕಂಥದನ್ನ ನಾವ್ ಯಾವಾಗ ಚಿಂತನೆಗೆ ಒಳಪಡ್ತೀವಿ ಅವಾಗ ಇದಕ್ಕೆ ಬೆಲೆ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ನಾವು ಚಿಂತನೆ ಮಾಡ್ಬೇಕಾಗ್ತದ. ಅದಕ್ಕೆ ಪುಣ್ಯಾತ್ಮರ, ಡೈನೋಸಾರ್ ಗಾತ್ರದಲ್ಲಿ ದೊಡ್ಡದಿರ್ಬೋದು, ಆಣಿ ಗಾತ್ರದಲ್ಲಿ ದೊಡ್ಡದಿರ್ಬೋದು, ಆದರೆ ಮಾನವ ಪಾತ್ರದಲ್ಲಿ ಬಹಳ ದೊಡ್ಡವದಾನು ಅಂತಕ್ಕಂಥದ್ದು. ಯಾವಾಗ ದೊಡ್ಡವ ಆಗ್ತಾನೋ ಅಂತ ಕೇಳಿದ್ರೆ ಬಂಧುಗಳೇ, ಒಬ್ಬ ಜ್ಞಾನಿ ಬರೀತಾರ ಪುಣ್ಯಾತ್ಮರ, ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ, ಬಸಿದು ಹೋಗುವ ಮುನ್ನ ಬಳಸು ಕ್ಷಣವ್ಯರ್ಥವಾಗದಂತೆ ಅಂತ ಹೇಳ್ಯಾರ. ಈ ಬದುಕು ಇಷ್ಟು ಶ್ರೇಷ್ಠವಾದ ಮನುಷ್ಯ ಜನ್ಮ ನಿನಗೆ ಸಿಕ್ಕತ್ತಿಲ್ಲ, ನೀನು ಸಿಕ್ಕಿರ್ತಕ್ಕಂತ ಶರೀರವನ್ನ ಗಳಸಾಕ ನೀ ತಗೊಂಡು ಬಿಟ್ಟಿ ಅಂದ್ರ, ಮನೆ ಗಳಿಸು, ಸಂಪತ್ತು ಗಳಿಸು, ಐಶ್ವರ್ಯ ಗಳಿಸು, ಅದು ಯಾವುದು ನಿನ್ ಜೊತೆ ಬರಂಗಿಲ್ಲ. ಅದಕ್ಕೆ ಯಾರೂ ಕಿಮ್ಮತ್ತು ಕೊಟ್ಟಿಲ್ಲ ಬಂಧುಗಳೇ. ದಾಸರು ಬರೀತಾರೆ, ಎಂಟು ಗೇಣಿನ ದೇಹ, ರೋಮಗಳು 8 ಕೋಟಿ, ಕೀಲುಗಳು 68, ಮಾಂಸದಿಂದ ಮಾಡಿದ ಮನೆ, ಮನವೊಲಿದ ನೆಂಟ ನೀನಿರದೆ ಅಗಲಿದೆಡೆ. ನೆಂಟ ಅಂತ ಹೇಳ್ಯಾರ. ನೆಂಟ ನೀನ್ ಇರದೆ ಅಗಲಿದೆಡೆ, ಒಣ ಹೆಂಟೆಯಲ್ಲಿ ಮುಚ್ಚುವರು ದೇಹದಲ್ಲುಂಟೆ ಬಲು ಪುರುಷಾರ್ಥ ಅಂತಕ್ಕಂಥ ಮಾತ ಬರೀತಾರ. ಈ ಶರೀರ ಪುಣ್ಯಾತ್ಮರ ಪರಮಾತ್ಮ ನಮಗೆ ಕೊಟ್ಟಿರ್ತಕ್ಕಂಥದ್ದು ಇದನ್ನ ಗಳಸಾಕ ಕೊಟ್ಟಿಲ್ಲ ಬಂಧುಗಳು, ಬಳಸುವುದದ. ಎಲ್ಲಿ ಬಳಸಬೇಕು ಅಂತ ಕೇಳಿ ಹೇಳಿಲ್ಲ ಪುಣ್ಯಾತ್ಮರೇ. ಬದುಕು, ಈ ಬದುಕು ಅಂತಕ್ಕಂಥದ್ದು ಹುಟ್ಟು ನಿನ್ ಕೈ ಒಳಗಿಲ್ಲ, ಸಾವು ನಿನ್ ಕೈ ಒಳಗಿಲ್ಲ. ಬದುಕು ಅಂತಕ್ಕಂಥದ್ದು ನಿನ್ ಕೈ ಒಳಗದಲ್ಲ. ಆ ಬದುಕು ಸಾರ್ಥಕತೆ ಆಗಬೇಕು, ಬದುಕು ಧನ್ಯ ಆಗಬೇಕು, ಬದುಕು ಉತ್ಸವ ಆಗಬೇಕು. ಉತ್ಸವ ಆಗಬೇಕಾಗಿತ್ತಂದ್ರೆ ಈ ಶರೀರ ಅಪರೂಪವಾಗಿರ್ತಕ್ಕಂಥ, ದುರ್ಲಭ ಅಂತಕ್ಕಂಥ ನರಜನ್ಮ ಸಿಕ್ಕಿರ್ತಕ್ಕಂಥದನ್ನ ನೀನು ಬಳಸಾಕ ಕಲಿಬೇಕು. ಎಲ್ಲಿ ಬಳಸಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಹರಪೂಜೆ ಗುರು ಸೇವೆಗಾಗಿ ವರಪುಣ್ಯಾದಿಗಳಿಗಾಗಿ ಶರೀರವನ್ನು ಬಳಸಿಕೊಂಡಿದ್ರೆ ನಿನಗೆ ಮನುಷ್ಯ ಜನ್ಮ ಸಿಕ್ಕದ ಸಾರ್ಥಕತೆ ಆಗ್ತದ. ಇದು ಮನುಷ್ಯ ಜನ್ಮದಲ್ಲಿ ಮಿಗಿಲಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಅಂತ ಬರೀತಾರೆ. ಅತ್ಯಂತ ಬಂಧುಗಳೇ, ದನ ಕರ ಪಶು ಪಕ್ಷಿ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬರುವುದಿಲ್ಲ, ಜ್ಞಾನವನ್ನು ಪಡಿಲಿಕ್ಕೆ ಬರುವುದಿಲ್ಲ. ಜ್ಞಾನಕ್ಕೆ ಭಾಜನರಾಗಿರ್ತಕ್ಕಂಥ, ಜ್ಞಾನವನ್ನ ಪಡಿಲಿಕ್ಕೆ ಒಂದೇ ಒಂದು ಶ್ರೇಷ್ಠ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಅದು ಮನುಷ್ಯ ಪ್ರಾಣಿ. ಆ ಮನುಷ್ಯ ಪ್ರಾಣಿಗೆ ಪುಣ್ಯಾತ್ಮರ ದೇಹ ಎಂತಾದ ಕೊಟ್ಟಾನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಈ ಮನುಷ್ಯನಿಗೆ ಪುಣ್ಯಾತ್ಮರು ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನು ಕೊಟ್ಟಾನು. ಪಶು ಪಕ್ಷಿ ದನ ಕರುಗಳಿಗೆ ಒಂದೇ ಜ್ಞಾನದ, ಮನುಷ್ಯನಲ್ಲಿ ಶ್ರೇಷ್ಠ ಮತ್ತು ವಿಶೇಷವಾಗಿರ್ತಕ್ಕಂಥ ಎರಡು ಜ್ಞಾನದವ. ಈ ಎರಡೂ ಜ್ಞಾನವನ್ನು ಬಳಸಿಕೊಂಡು ಮತ್ತೊಮ್ಮೆ ಭವಕ್ಕ ಬಾರದಂತ ಬಂಧುಗಳೇ, ನಾವೆಲ್ಲರೂ ಇವತ್ತು ಕಲ್ತಿರ್ತಕ್ಕಂಥದ್ದು ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಏನ ಪುಣ್ಯಾತ್ಮರ IAS ಆಗಲಿ, DSC ಆಗಲಿ, ಏನ ಮಾಡಿದ್ರು ಕೂಡ ಇವೆಲ್ಲ ಹೊಟ್ಟಿ ಉದ್ಯೋಗ, ಹೊಟ್ಟೆಯನ್ನು ತುಂಬಿಸಿಕೊಳ್ಳಕ್ಕೆ. ಅದಕ್ಕೆ ಹೇಳ್ತಾರ ದಾಸರು, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಏನು ಬಟ್ಟೆಗಾಗಿ. ಈ ಹೊಟ್ಟೆಯನ್ನು ಬಿಟ್ಟು ಪುಣ್ಯಾತ್ಮರೇ ಮತ್ತೊಮ್ಮೆ ಭವಕ್ಕ ಬಾರದಂತ ದಾರಿಯನ್ನು ನಿನಗೆ ಕ್ರಮಿಸಬೇಕಾಗಿತ್ತಂದ್ರ ಆ ಒಂದು ಜ್ಞಾನ ನಿನಗೆ ಸಿಗಬೇಕಾಗಿತ್ತಂದ್ರ ಬಹಳ ಸುಂದರವಾಗಿ ಹೇಳ್ಯಾರ ಅಲ್ಲಮರು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತ ಹೇಳ್ಯಾರ. ಆ ಜ್ಞಾನರತ್ನ ಯಾವುದು ಅಂತ ಕೇಳಿದ್ರೆ ಪುಣ್ಯಾತ್ಮರ, ಜ್ಞಾನಗಳು ಬಹಳ ಅದಾವ, ಜ್ಞಾನಗಳು ಬಹಳ ಅದಾವ. ಅದಕ್ಕೆ ಬಂಧುಗಳು, ಕಡಕೋಳ ಮಡಿವಾಳಪ್ಪ ಬರೀತಾನೆ, ಒಂಬತ್ತು ಪ್ಯಾಟೆ ಅಗಸಿ ಬಾಜಾರ, ಇಲ್ಲಿ ಇರುವರು ಆರು ಮಂದಿ ದಲಾಲ್ಯಾರ, ಪಟ್ಟಣ ಶೆಟ್ಟಿ ಎಂಬ ಸವಕಾರ ಅವನ ಹಂತಿಲಿ ಮಾಡ್ಕೊಂಡ ವ್ಯಾಪಾರ ಅಂತಕ್ಕಂಥ ಮಾತು ಹೇಳ್ಯಾರ. ಎಲ್ಲಿ ಮಾಡ್ಕೋಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಈಗ ನೋಡ್ರು, ಬಹಳ ದೊಡ್ಡ ತತ್ವಜ್ಞಾನಿ ಸಾಕ್ರಟಿಸ್ ಅಂತಕ್ಕಂಥ ವಿದೇಶದೊಳಗೆ ಬಹಳ ಪ್ರಸಿದ್ಧಿಯನ್ನು ಪಡೆದಾರ. ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಮಹಾನುಭಾವರ ಪುಣ್ಯಾತ್ಮರೇ, ಅವರ ತತ್ವೋಪದೇಶವನ್ನ ಕೇಳಿ ಜಗತ್ತಿನ ಜನರೆಲ್ಲರೂ ಬೆನ್ನತ್ತಿದ್ರು. ಒಂದ್ಸಲ ಜನ ಎಲ್ಲ ಕೂಡ್ಕೊಂಡು ನಮ್ಮ ಹುಡುಗರೆಲ್ಲ ಹಾಳಿಗೆ ಹತ್ತಿರ ತಿಳ್ಕೊಂಡು ಅವ್ರ ಮೇಲೆ ಫಿರ್ಯಾದಿ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿರ್ತಕ್ಕಂತ ಸಂದರ್ಭದೊಳಗ ಪುಣ್ಯಾತ್ಮರಿಗೆ ಫಾಸಿನೂ ಆಗ್ತದ. ಅಂತ ಸಂದರ್ಭದೊಳಗೆ ಬಂಧುಗಳೇ, ಬಂದಿ ಖಾನೆಗೆ ಇಟ್ಟಂತ ಸಂದರ್ಭದೊಳಗೆ ಯಾರೋ ಒಬ್ಬರು ಕೇಳ್ತಾರೆ ಸಾಕ್ರೆಟಿಸ್, ಇಷ್ಟು ಹಸನ್ಮುಖಿಯಾಗಿರ್ಲಿಕ್ಕೆ ಕಾರಣ ಏನ, ಇಷ್ಟು ನಗುಮುಖದಿಂದ ಇರ್ಲಿಕ್ಕೆ ಕಾರಣ ಏನ ಅಂತ ಕೇಳಿದಾಗ, ಶರೀರ ಹೋಗ್ತದಪ್ಪ, ನಾನು ಹೋಗುದಿಲ್ಲ, ನಾನು ಅಮರನಾಗಿರ್ತಕ್ಕಂಥ ಅದೀನಿ ಅಂತಕ್ಕಂಥ ಮಾತನ್ನು ಬರೀತಾರಂತ. ಅವಾಗ ಬಂಧುಗಳು, ಯಾರೋ ಬಂದು ಒಂದು ಬಟ್ಟಲು ವಿಷವನ್ನು ಕೊಟ್ರಂತ. ಆ ವಿಷವನ್ನು ಘಟಘಟ ಕುಡಿದು ಬಿಟ್ಟಾಗ ಶಿಷ್ಯ ಕೇಳಿದಂತ, ಬುದ್ಧಿ ಏನ್ರಿ, ಹಾಲು ಕುಡಿಬೇಕಾದ್ರೆ ಜನ ವಿಚಾರ ಮಾಡ್ತಕ್ಕಂಥ ಕಾಲದೊಳಗ ವಿಷವನ್ನಿಟ್ಟು ಸಂತೋಷವಾಗಿ ಕುಡಿದ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಬಂಧುಗಳು ಹೇಳಿದ್ರಂತ, ವಿಷ ನಾನು ಕುಡ್ದಿಲ್ಲ, ಶರೀರ ಕುಡ್ದೈತಿ, ನಾನು ಆತ್ಮನಿದ್ದೀನಿ, ಸತ್ತು ಚಿತ್ತಾನಂದ ನಿತ್ಯ ಪರಿಪೂರ್ಣನಾಗಿರ್ತಕ್ಕಂಥ ಆತ್ಮ ಬೆಂಕಿಲಿಟ್ಟು ಸುಡಂಗಿಲ್ಲ, ನೀರಲ್ಲಿಟ್ಟು ತೊಯಂಗಿಲ್ಲ, ಬಿಸಿಲಾಗಿಟ್ಟು ಒಣಗಂಗಿಲ್ಲ, ಅಂತ ಆತ್ಮನ ನಾನಿದ್ದೀನಿ, ನಾನ್ಯಾಕೆ ಸಾಯ್ತೀನಿ ಅಂತಕ್ಕಂಥ ಮಾತು ಹೇಳಿದ್ರಂತ. ಈ ನರಜನ್ಮಕ್ಕೆ ಬಂದ ಮೇಲೆ ಇಂಥ ಜ್ಞಾನವನ್ನು ನೀ ಪಡಿಬೇಕಾಗಿತ್ತಂದ್ರ ಯಾರಿಗೆ ಶರಣ ಹೋಗಬೇಕು ಅಂತ ಕೇಳಿದ್ರೆ ಸದ್ಗುರುವಿಗೆ ಶರಣ ಹೋಗಬೇಕು. ಅದಕ್ಕೆ ಇವತ್ತು ಜಗತ್ತಿನ ಗುರುಗಳು ಬಹಳ ಮಂದಿ ಅದಾರ. ಆದ್ರೆ ಪುಣ್ಯಾತ್ಮರೇ, ನಿಜವಾಗಿ ನಿನ್ನ ಬದುಕಿನ ಕತ್ತಲೆಯನ್ನು, ಅಜ್ಞಾನದ ಕತ್ತಲೆಯನ್ನು ತಿಮಿರಾಂಧಸ್ಯ ಬರೀತಾರ ಪುಣ್ಯಾತ್ಮರೇ. ಬಹಳ ಸುಂದರವಾಗಿ ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಅಂತ ಬರೀತಾರ. ಮಾನವನ ಅಜ್ಞಾನದಿಂದ ಮುಚ್ಚಿರತಕ್ಕಂಥ ಕಣ್ಣನ್ನು ತೆರೆಸಬೇಕಾಗಿದ್ರೆ ಅಮೃತವಾಗಿರ್ತಕ್ಕಂಥ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುವಿನ ಉಪದೇಶ ಅಮೃತದ ಅಂಜನವನ್ನ ಆ ಅಜ್ಞಾನ ಕಣ್ಣಿಗೆ ಹಚ್ಚಿಬಿಟ್ಟೆ ಅಂದ್ರ ಆ ಅಜ್ಞಾನವನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಇರುವುದು ಸದ್ಗುರುವಿನ ತಕೈತಿ. ಅಂತ ಕಾರ್ಯವನ್ನ ಸಹಜಾನಂದಪ್ಪಗಳು ಸಾವಿರ ಸಾವಿರ ಸಾಧಕರ ಬದುಕಿಗೆ, ಲಕ್ಷ ಲಕ್ಷ ಜನರ ಬದುಕಿಗೆ ನೀಡಿ ಇವತ್ತು ನಿಜವಾಗಿ ಪುಣ್ಯಾತ್ಮ ಕಲ್ಲು ಮಣ್ಣಿನ ಗೋಡೆಯನ್ನು ಕಟ್ಲಕ್ಕೆ ಬಂದಾವ ಸನ್ಯಾಸಿ ಎಲ್ಲ ಮಹಾತ್ಮನಲ್ಲ, ಮಾನವರ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಅಪರೂಪವಾಗಿರ್ತಕ್ಕಂಥ ಪೂಜ್ಯರು ಇವತ್ತು ನಮ್ಗೆ ನೋಡ್ಲಿಕ್ಕೆ ಸಿಗಾಕತ್ತಾರ ಪುಣ್ಯಾತ್ಮರೇ. ಅಂತವರ ದರ್ಶನ ಪಡೆದುಕೊಂಡು ತನು ನಿನ್ನದು ಜೀವ ನಿನ್ನದು ಮನು ನಿನ್ನ ತಿಳ್ಕೊಂಡು ಅವರ ಪಾದಿಗೆ ಸಮರ್ಪಣೆ ಮಾಡಿ ಈ ನರಜನ್ಮ ಸಿಕ್ಕದನ್ನು ಸಾರ್ಥಕ ಮಾಡಿಕೊಳ್ಳಕ್ಕೆ ಇದೊಂದು ಅವಕಾಶ ಅಂತಕ್ಕಂಥ ಮಾತನ್ನು ಹೇಳಿ ಇದೀಗ ಪರಮ ಪೂಜ್ಯರು ದಯಮಾಡಿಸ್ತಾ ಇದ್ದಾರೆ. ಅವರಿಗೆಲ್ಲರೂ ಪುಣ್ಯಾತ್ಮರೇ ಸ್ವಾಗತವನ್ನು ಬಯಸ್ತಾ ನನ್ನ ಮಾತನ್ನು ಪೂರ್ಣಗೊಳಿಸ್ತಾನೆ. ಎಲ್ಲರಿಗೆ ಶರಣಾರ್ಥಿ. ಬರ್ರಿ.
ಇಲ್ಲಿವರೆಗೆ ಹಿತೋಪದೇಶ ನೀಡಿದ ಪೂಜ್ಯರಿಗೆ ನಮನಗಳು. ಇದೀಗ ತಾನೇ ಆಗಮಿಸಿರುವ ಈ ಬ್ರಹ್ಮ ವೇದಿಕೆಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು, ಶಾಂತಾಶ್ರಮ, ಹುಬ್ಬಳ್ಳಿ ಇವರಿಗೆ ಪೂಜ್ಯ ಕೃಷ್ಣಾನಂದ ಅಪ್ಪಾಜಿಯವರು ಮಾಲಾರ್ಪಣೆ ಮಾಡುವುದರೊಂದಿಗೆ ಅವರನ್ನು ಸ್ವಾಗತಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ.